ತುಂಬ ಗೊತ್ತು ನನಗಷ್ಟು ಗೊತ್ತಿಲ್ಲ ಸೊ ಅದರಿಂದ ನನಗೆ ಎಡಿಟಿಂಗ್ ಮಾಡೋದು ಅದು ಭಾಳ ಅಂದರೆ ಭಾಳ ಕಷ್ಟ ಆಗುತ್ತೆ ಅದಕ್ಕೋಸ್ಕರ ನಮ್ಗೆ ವೀಡಿಯೋಸು ಶೂಟ್ ಮಾಡಬೇಕು ಅಂದ್ರೆ ಹೆದರ್ತೀವಿ ಆಮೇಲೆ ಕುರ್ಸೋದು ಸಿಗೋಲ್ಲ ಟೈಮು ಸಿಗಲ್ಲ ಈ ಕೆಲಸದಲ್ಲಿ ಟೈಮ್ ಅನ್ನೋದೇ ಸಿಗಲ್ಲ ಇರದಲ್ಲೇ ಸೇರಿ ಹೋಗುತ್ತೆ ಬೆಳಗ್ಗೆ ಸಾಯಂಕಾಲ ತನಕ ನಮ್ಗೆ ಇಲ್ಲ ನಾವೇ ಸೊ ಅದರಿಂದ ಇದೇ ಕೆಲಸ ಜಾಸ್ತಿ ಇರುತ್ತೆ ಇದನ್ನು ಮಾಡಿಕೊಂಡು ಮತ್ತೆ ವೀಡಿಯೋಸ್ ಮಾಡಬೇಕು ಅಂದರೆ ಬಹಳ ಕಷ್ಟ ಆಗ್ತಿದೆ ನಮಗೆ ನಿಮ್ಮ ಎಂಕರೇಜ್ಮೆಂಟ್ ಅನ್ನೋದ್ರೆ ನೀವು ಸ್ವಲ್ಪ ಎಂಕರೇಜ್ ಮಾಡಿದರೆ ಸಪೋರ್ಟ್ ಮಾಡಿದರೆ ವಿಡಿಯೋಸ್ ಮಾಡಬೇಕು ಅನ್ನೋ ಹುಮ್ಮಕ್ ಬರುತ್ತಲ್ಲ ಸೊ ಅದಕ್ಕೋಸ್ಕರ ಕೇಳ್ತಿದ್ದೀನಿ ಆಯ್ತು ಒಂಬತ್ತು ಗಂಟೆ ಆಗ್ತಿದೆ ಇವಾಗ ಲೈವ್ ಆದರೆ ನಾನು ಎಂಡ್ ಮಾಡ್ಬಿಡ್ತೀನಿ ಥ್ಯಾಂಕ್ ಯು ಯಾರ್ಯಾರು ಬಂದಿದ್ದೀರಾ ಒಂದು ಸೆವೆನ್ ಮೆಂಬರ್ಸ್ ಆದರೆ ಲೈವ್ ಕೊಟ್ಟಿದ್ದೀರಿ ಥ್ಯಾಂಕ್ ಯು ಸೋ ಮಚ್ ಲೈವ್ ಕೊಟ್ಟಿದ್ದಕ್ಕೆ ಮೋಸ್ಟ್ಲಿ ಇದೇ ಜಾಸ್ತಿ ಲೈಕ್ ಅನ್ಸುತ್ತೆ ನನಗೆ ಅಷ್ಟು ಲೈಕ್ ಬಂದಿಲ್ಲ ನೋಡ್ಕೋಬೇಕು ನಾನು ನನಗಷ್ಟು ಗೊತ್ತಿಲ್ಲ ಖುಷಿಯಾಯ್ತು ಲೈವ್ ಆದರೆ ಹೆಂಗೆ ಮಾಡ್ಬಿಡ್ತೀನಿ ನೈನ್ ನೈನ್ ಅಷ್ಟು ಲೈವ್ ಎಂಡ್ ಮಾಡ್ಬಿಡ್ತೀನಿ ನನ್ನದು ಬ್ಲೌಸ್ ನಿಂತಿದ್ರು ಕಂಪ್ಲೀಟ್ ಬೊಟಿಕ್ ಸ್ಟೈಲ್ ನಿಮಗೆ ಕಂಪ್ಲೀಟಾಗಿ ಬ್ಲೀಸ್ ಇರ್ತೀನಿ ನೋಡಿ ಪೈಪಿಂಗ್ ಮಾಡಿದ್ರು ಎಷ್ಟು ನೀಟಾಗಿರುತ್ತೆ ಯಾವ ಥರ ಅಂತ ಆಮೇಲೆ ನೋಡಿ ಬ್ಲೌಸ್ ಇದು ಬಂದುಬಿಟ್ಟು ಬಟರ್ಫ್ಲೈ ಡಿಸೈನ್ ಶಾರ್ಟ್ ವಿಡಿಯೋ ಮಾಡ್ತೀನಿ ಎಲ್ಲ ಇದು ಬಂದ್ಬಿಟ್ಟು ಬಟರ್ಫ್ಲೈ ಡಿಸೈನ್ ಬ್ಯಾಕ್ ಸೈಡ್ ಬರುತ್ತೆ ಫ್ರಂಟ್ ಅಲ್ಲ ನಾನು ನಿಮ್ಗೆ ತೋರ್ಸೋಕ್ಕೆ ಅಂತ ಈ ತರ ಇಟ್ಕೊಂಡಿದ್ದೀನಿ ಸೊ ಇದು ಬಟರ್ಫ್ಲೈ ಡಿಸೈನು ಹ್ಯಾಂಡ್ಸ್ ಡಿಸೈನ್ ಬಂದಿದೆ ತುಂಬ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿದೆ ಈ ತರ ಡಿಸೈನ್ಸ್ ಕಲಿಬೇಕಂದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ತೀವಿ ಹಾಗೇನೆ ಹ್ಯಾಂಡ್ಸ್ ಸ್ಲೀಪ ಮಸ್ತ್ ಕಾಣಿಸುತ್ತಲ್ಲ ಮಸ್ತಾಗಿರುತ್ತೆ ಆ ಬ್ಲೌಸ್ ಅವ್ರು ಹಾಕೊಂಡ್ರೆ ತುಂಬ ನೀಟಾಗಿ ಕಾಣಿಸುತ್ತೆ ನಂದು ಅಲ್ವಲ್ಲ ಡಿಸೈನ್ ಮಾತ್ರ ಸೂಪರ್ ಆಗಿ ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಬರೀ ಸ್ಟಿಚಿಂಗ್ ಮಾಡೋದಲ್ಲ ಮುಖ್ಯ ಅದ್ರ ಜೊತೆಗೆ ನಾವು ಯಾವ ಥರ ಫಿನಿಶಿಂಗ್ ಮಾಡ್ತೀವಿ ಅನ್ನೋದು ಮುಖ್ಯ ಒಳಗಡೆ ನೋಡಿ ಎಷ್ಟು ನೀಟಿರುತ್ತೆ ಬ್ಲೌಸ್ ನಾವು ಹೊರಗಡೆಯಿಂದ ನೋಡಿದಾಗ ನಮ್ಗೆ ಎಷ್ಟು ನೀಟಾಗಿ ಕಾಣಿಸುತ್ತೋ ಒಳಗಡೆಯಿಂದನೂ ಅಷ್ಟೇ ನೀಟಾಗಿರ್ಬೋದು ಇದು ನೋಡಿ ಇದು ಒಳಗಡೆ ಸೈಡ್ ಪೈಪಿಂಗ್ ಮಾಡಿರೋದು ಇದು ಬಂದ್ಬಿಟ್ಟು ಹೊರಗಡೆ ಇಂದ ನೋಡ್ತಿದಿರಲ್ಲ ಈ ತರ ಫಿನಿಶಿಂಗ್ ನಿಮಗೆ ಬೇಕು ಅಂತ ಇದು ಕೂಡ ಅಷ್ಟೇ ಇದು ನೋಡಿ ಬ್ಯಾಕ್ ಡಿಸೈನ್ ಬ್ಯಾಕ್ ಡಿಸೈನ್ ಎಷ್ಟು ನೀಟಾಗಿ ಬಂದಿದೆ ಕೂಡ ನೋಡಿ ನಿಮಗೆ ಎಷ್ಟು ನೀಟಿರುತ್ತೆ ಅಂದರೆ ಅಂದ್ರೆ ಅಷ್ಟು ನೀಟಾಗಿರುತ್ತೆ ಸೊ ಈ ಥರ ನಿಮಗೆ ಫಿನಿಷಿಯಲ್ ಕಲಿ ಅಂತಂದರೆ ಖಂಡಿತ ನನ್ನ ಬಗ್ಗೆ ನನ್ನ ಮೀಡಿಯರ್ಸ್ ಆದರೆ ನನ್ನ ಚಾನಲ್ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಫಾಲೋ ಮಾಡಿ ಹಾಗೆ ಸಪೋರ್ಟ್ ಮಾಡಿ ಇದು ಮಾಡಿ ಬಟನ್ಸ್ ಈ ಬಟನ್ಸ್ ಎಷ್ಟು ಬೇಕಾಗಿ ಕಾಣಿಸ್ತಿದೆ ಅಲ್ಲ ಈ ಬಟನ್ಸ್ ಅನ್ನೋದು ನಮಗೆ ಎಲ್ಲರಿಗೂ ಒಂದೇ ಸೈಜು ಎಲ್ಲರೂ ಏನು ಮಾಡ್ತಾರೆ ನಾನು ಇದರಲ್ಲಿ ಮೋತಿ ಇಡ್ತೀನಿ ಅಂದರೆ ಮಣಿ ಇಡ್ತೀನಿ ಬಟ್ಟೆ ಇಡೋದ್ರಿಂದ ಸ್ಪಂದ್ ಇಡೋದ್ರಿಂದ ಶೇಪ್ಔಟ್ ಸ್ವಲ್ಪ ಸ್ವಲ್ಪಕ್ಕೆ ಇದು ಸ್ವಲ್ಪ ನೀಟಾಗಿ ವಾಶ್ ಮಾಡುವಾಗ ಸ್ವಲ್ಪ ನೀಟಾಗಿ ಇದು ಮಾಡಿಕೊಟ್ರೆ ನಮಗೆ ತುಂಬ ಅಂದರೆ ತುಂಬ ನೀಟಾಗಿರುತ್ತೆ ನೋಡಿ ಇದನ್ನು ಕೆಳಗಡೆ ನೋಡ್ತೀವಿ ಡಿಸೈನ್ ಮಾಡಿದ್ದೆ ಆಮೇಲೆ ಒಳಗಡೆಯಿಂದ ಕೂಡ ಬ್ಲೌಸ್ ಹೊರಗಡೆಯಿಂದ ಎಷ್ಟು ನೀಟ್ ಕಾಣಿಸುತ್ತೋ ಒಳಗಡೆಯಿಂದಲೂ ನಮಗೆ ಅಷ್ಟೇ ನೀಟಾಗಿ ಕಾಣಬೇಕು ಅದಕ್ಕೆ ಫಿನಿಶಿಂಗ್ ಅಂತಾರೆ ಫಿಟಿಂಗ್ ಕೂಡ ಇರ್ಬೇಕು ನಾಟ್ ಓನ್ಲಿ ಫಿನಿಶಿಂಗ್ ಅಷ್ಟೇ ಅಲ್ಲ ಫಿಟಿಂಗ್ ಕೂಡ ಅದೇ ಥರ ಇರಬೇಕಲ್ಲ ಸೊ ನಾನು ನೈಂಟಿ ಪರ್ಸೆಂಟ್ ನೂರು ಜನ ತೊಂಬತ್ತು ಜನರಿಗೆ ನಾನು ಫಿಟಿಂಗ್ ಪಾತ್ರಕ್ಕೆ ಕೊಡ್ತೀನಿ ಸೊ ಇದು ನೋಡಿ ಒಳಗಡೆಯಿಂದ ಬ್ಲೌಸ್ ಇಲ್ಲ ಪ್ರಿನ್ಸೆಸ್ ಕಟ್ ಪ್ರಿನ್ಸೆಸ್ ಕಟ್ ಬ್ಲೌಸ್ ನೋಡಿ ಒಳಗಡೆ ಸೊ ಎಲ್ಲೂ ನಿಮಗೆ ಸ್ಟಿಚ್ ಕಾಣಿಸಲ್ಲ ಡಬಲ್ ಕೋಲ್ಡಿಂದ ಹಾಕ್ಬಿಟ್ಟು ಬಟ್ಟೆ ಹಾಕಿಬಿಟ್ಟು ಇದು ಇಲ್ಲ ಸೇಮ್ ಇದು ಮತ್ತೆ ಹೊರಗಡೆ ನೋಡಿ ಸೊ ಹೀಗೆ ಕಂಪ್ಲೀಟಾಗಿ ಫಿನಿಶಿಂಗ್ ಅನ್ನೋದು ತುಂಬ ನೀಟಾಗಿ ಇರುತ್ತೆ ಸೊ ವೀಡಿಯೋಸ್ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಲೈಕ್ ಮಾಡಿಕೊಳ್ಳಿ ಇರೋದು ಈಸೆ